ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ಪಡೆಯೋಣ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಗಾಯದ ಮೇಲೆ ಮತ್ತೆ ಬರೆ ಅನ್ನೋ ಹಾಗೆ ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಿಂದ ಜನರು ಈಗಾಗಲೇ ಕಂಗಾಲಾಗಿದ್ದಾರೆ. ಮತ್ತೆ ವಿದ್ಯುತ್ ದರ ಕೂಡ ಈಗ ಏರಿಕೆ ಮಾಡಲಾಗಿದೆ. ಈ ಕುರಿತ ಹೆಚ್ಚಿನ ಅಪ್ಡೇಟ್ಸ್ ಏನಿದೆ?
ನಂದಿನಿ, KERC ಶಿಫಾರಸ್ ಮಾಡಿದೆ ಕರ್ನಾಟಕ ವಿದ್ಯುತ್ ನಿಯಂತ್ರಣ ಆಯೋಗ ಪ್ರತಿ ಯೂನಿಟ್ನ ಮೇಲೆ 36 ಪೈಸೆಯನ್ನ ಹೆಚ್ಚಳ ಮಾಡಬೇಕು ಅಂತೇಳಿ. ಹಾಗಾಗಿ ರಾಜ್ಯ ಸರ್ಕಾರ ಈ ನಿರ್ಧಾರವನ್ನು ತೆಗೆದುಕೊಂಡಿದೆ. ಏಪ್ರಿಲ್ 1ನೇ ತಾರೀಕಿಂದ ಹೊಸ ವಿದ್ಯುತ್ ದರ ಏನಿದೆ, ಪ್ರತಿ ಯೂನಿಟ್ಗೆ 36 ಪೈಸೆ ಹೆಚ್ಚಳ ಆಗುವಂತ ದರ ಏನಿದೆ, ಇದು ಏಪ್ರಿಲ್ 1ನೇ ತಾರೀಕಿಂದ ಅನುಷ್ಠಾನ ಆಗುತ್ತೆ. ಇದು ರಾಜ್ಯದ ಎಲ್ಲಾ ಎಸ್ಕಾಂಗಳಲ್ಲಿ, ಅದು ಮೆಸ್ಕಾಂ ಆಗಿರ್ಬೋದು, ಹೆಸ್ಕಾಂ ಆಗಿರ್ಬೋದು, ಬೆಸ್ಕಾಂ ಆಗಿರ್ಬೋದು, ಎಲ್ಲಾ ಎಸ್ಕಾಂಗಳಲ್ಲೂ ಸಹ ಇದು ಅನ್ವಯ ಆಗುತ್ತೆ. ಜೊತೆಗೆ ಇಲ್ಲಿ ಇನ್ನೊಂದು ವಿಷಯ ಇದೆ, ಎಮೋಷನಲ್ ಆದಂತ ವಿಷಯವನ್ನ ಏನ್ ಸರ್ಕಾರ ಮುಂದಿಟ್ಟಿದೆ, ಈ ದರ ಏರಿಕೆಯನ್ನ ವಿರೋಧಿಸ್ಬೇಕೋ ಬಿಡ್ಬೇಕೋ ಅಂತ ಯೋಚನೆ ಮಾಡೋ ರೀತಿಯಲ್ಲಿ ಒಂದು ಚಾಣಕ್ಯ ನಡೆಯನ್ನ ಮುಂದಿಟ್ಟಿದೆ ಅಂತ ಹೇಳ್ಬೋದು. ವಿದ್ಯುತ್ ದರ ಏರಿಕೆಯ ಜೊತೆಗೇನೆ ವಿದ್ಯುತ್ ಪ್ರಸರಣ ಸಿಬ್ಬಂದಿ ಮತ್ತು ವಿದ್ಯುತ್ ಪ್ರಸರಣ ವಿಭಾಗದ ಸಿಬ್ಬಂದಿಗಳು ಮತ್ತು ಎಸ್ಕಾಂನ ಎಲ್ಲಾ ಸಿಬ್ಬಂದಿಗಳಿಗೂ ಸಹ 36 ಪೈಸೆ ಹೆಚ್ಚಳವನ್ನ ಮಾಡಿದೆ ಅವರಿಗೆ ಕೊಡ್ತಕ್ಕಂತ ವೇತನದಲ್ಲಿ. ಅಂದ್ರೆ ಭತ್ಯೆ ಏನಿದೆ, ಆ ಭತ್ಯೆಯಲ್ಲಿ 36 ಪೈಸೆ ಹೆಚ್ಚಳ ಮಾಡಿದೆ. ಅಂದ್ರೆ ಈಗ ಸರ್ಕಾರ ಯಾವ ಸಂದೇಶವನ್ನು ಕೊಡ್ತಾ ಇದೆ ಅಂತಂದ್ರೆ, ಏನು ಗ್ರಾಹಕರು 36 ಪೈಸೆಯನ್ನು ಕೊಡ್ತಾರೆ, ಆ 36 ಪೈಸೆಯನ್ನ ನಾವು ಆ ಎಸ್ಕಾಂ ಮತ್ತು ವಿದ್ಯುತ್ ಪ್ರಸರಣ ವಿಭಾಗದ ಸಿಬ್ಬಂದಿಗಳಿಗೆ ಕೊಡ್ತೀವಿ ಅಂತಕ್ಕಂತ ಒಂದು ಸಂದೇಶವನ್ನ ಈ ಮೂಲಕ ಸರ್ಕಾರ ಹೇಳಿಕೊಟ್ಟಿದೆ. ಹಾಗಾಗಿ ಈ ವಿಷಯ ಏನಿದೆ ಗ್ರಾಹಕರಿಗೆ ಹೊರೆ ಆಗುತ್ತೆ. ಇದನ್ನ ಇಂಧನ ಸಚಿವರು ಸ್ಪಷ್ಟ ಮಾಡಿದ್ದಾರೆ, ಜಾರ್ಜ್ ಅವರು, ಇದು ಗ್ರಾಹಕರಿಗೆ ಮತ್ತೆ ಸಾಮಾನ್ಯ ಜನರಿಗೆ ಹೊರೆ ಆಗೋದಿಲ್ಲ ಅಂತೇಳಿ. ಈಗ ವಿದ್ಯುತ್ ದರ ಎಷ್ಟೇ ಹೆಚ್ಚಳ ಆಗ್ಲಿ ಏನೇ ಆಗ್ಲಿ, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಇದು ಯಾವುದೇ ಪೆಟ್ಟು ಬೀಳೋದಿಲ್ಲ. ಯಾಕಂದ್ರೆ ಅವರಿಗೆ ಇರ್ತಕ್ಕಂತ ಒಂದು ಯೂನಿಟ್ ಅಂತ ನಿಗದಿ ಮಾಡಿರುತ್ತೆ ಅವರಿಗೆ. ಆ ಎಷ್ಟು ಯೂನಿಟ್ ಅನ್ನ ಬಳಸ್ಬೋದು ಬರುವಂತ ಗರಿಷ್ಠ 200 ಯೂನಿಟ್ ವರೆಗೂ ಒಂದು ನಿಗದಿ ಆಗಿರುತ್ತೆ. ಈಗ ನಿಗದಿ ಆಗಿರ್ತ ಸಂದರ್ಭದಲ್ಲಿ ದರ ಹೆಚ್ಚಳ ಮಾಡೋದ್ರಿಂದ ಆ ಗೃಹಲಕ್ಷ್ಮಿ ಯೋಜನೆಯ ಬಳಕೆದಾರರೇನಿದ್ದಾರೆ ಅವ್ರ ಬಳಕೆ ಏನ್ ಕಡಿಮೆ ಆಗೋದಿಲ್ಲ ಅಥವಾ ಜಾಸ್ತಿ ಆಗೋದಿಲ್ಲ. ಅವರು ಸಾಮಾನ್ಯವಾಗಿ ಎಷ್ಟು ಬಳಸ್ತಾ ಇದಾರೋ ಅಷ್ಟೇ ಬಳಸ್ತಾರೆ. ಅವ್ರಿಗೆ ಏನು ವಿದ್ಯುತ್ ನಿಗದಿಯಾಗಿದೆ, ಒಂದು ಮಿತಿ ನಿಗದಿಯಾಗಿದೆ, ಅಷ್ಟರೊಳಗೆ ಅವ್ರು ಏನಾದ್ರು ವಿದ್ಯುತ್ ಬಳಸಿದ್ರು ಅಂತಂದ್ರೆ ಅವರಿಗೆ ಬಿಲ್ ಬರೋದಿಲ್ಲ. ಸಾಮಾನ್ಯ ಜನರಿಗೆ ಇದು ಹೊರೆ ಆಗ್ತಕ್ಕಂತ ಅವಕಾಶವೇ ಇಲ್ಲ. ಇನ್ನು ಹೆಚ್ಚು ಬಳಸ್ತಾರೆ, ಎಷ್ಟು ಅವ್ರಿಗೆ ಮಿತಿಯನ್ನ ನಿಗದಿ ಮಾಡಿದೆ ಅದಕ್ಕಿಂತ ಹೆಚ್ಚು ಬಳಸ್ತಾರೆ ಅಂತಂದ್ರೆ ಈ ತರ ಅನ್ವಯ ಆಗುತ್ತೆ ಮತ್ತೆ ಇದು ಎಲ್ರಿಗೂ ಅನ್ವಯ ಆಗುತ್ತೆ. ಈಗ ಯಾರು ಸಾಮಾನ್ಯರಿದ್ದಾರೆ, ಮಧ್ಯಮ ವರ್ಗದವರಿದ್ದಾರೆ, ಬಡವರಿದ್ದಾರೆ, ಅಥವಾ ಬಡತನ ರೇಖೆಗಿಂತ ಕೆಳಗಿನವ್ರು ಯಾರಿದ್ದಾರೆ, ಅವ್ರಿಗೆ ಯಾರಿಗೂ ಸಹ ಈ ಗೃಹ ಜ್ಯೋತಿ ಆಗಿರ್ಬೋದು ಅಥವಾ ನಿರಂತರ ಜ್ಯೋತಿ ಆಗಿರ್ಬೋದು, ಈ ತರ ಯೋಜನೆಗಳು ಬಡವರಿಗಾಗಿ ಇರ್ತಕ್ಕಂಥ ಯೋಜನೆಗಳೇನಿದೆ ಅವರಿಗೆ ಅದು ಹೊರೆ ಆಗೋದಿಲ್ಲ ಅನ್ನುವಂತ ಮಾತನ್ನ ಇಂಧನ ಸಚಿವರು ಹೇಳ್ತಾ ಇದ್ದಾರೆ.
ಏನು ಅದು ಏನೇ ಆದ್ರೂ 36 ಪೈಸೆ ಇದು ಅಂತಿಮವಾಗಿ ಗ್ರಾಹಕರು ಯಾರು ಮಿತಿಗಿಂತ ಜಾಸ್ತಿ ವಿದ್ಯುತ್ತನ್ನ ಬಳಸ್ತಾರೆ ಅವರು ಈ ಹೊರೆಯನ್ನ ಹೊರಲೇಬೇಕು. ಇನ್ನು ಗೃಹ ಜ್ಯೋತಿ ಯೋಜನೆ ಆಗಿರ್ಬೋದು ಅಥವಾ ಬೇರೆ ಯೋಜನೆ ಆಗಿರ್ಬೋದು, ಅಲ್ಲಿ ಏನು ಸರ್ಕಾರ ನಿಗದಿ ಮಾಡಿದೆ ಇಷ್ಟೇ ವಿದ್ಯುತ್ತನ್ನ ಬಳಸ್ಬೇಕು, ಇಷ್ಟೇ ಯೂನಿಟ್ ವಿದ್ಯುತ್ತನ್ನ ಬಳಸ್ಬೇಕು ಅಂತೇಳಿ ಅವರಿಗೆ ಯಾವ ಹೊರೆಯೂ ಇರೋದಿಲ್ಲ. ಹಾಗಾಗಿ ಎಲ್ಲಾ ಎಸ್ಕಾಂಗಳಲ್ಲೂ ಏನು ಯೂನಿಟ್ ದರವನ್ನ ಜಾಸ್ತಿ ಮಾಡಿದೆ, ಏಪ್ರಿಲ್ 31ನೇ ತಾರೀಕಿಂದ ಅನುಷ್ಠಾನಕ್ಕೆ ಬರುತ್ತೆ. 36 ಪೈಸೆ ಹೆಚ್ಚಳ ಆಗಿರೋದು. ಜನರು ಸಹ ಮಿತಿಯಲ್ಲೇ ವಿದ್ಯುತ್ತನ್ನ ಬಳಸಬೇಕು ಅಂತಕ್ಕಂಥ ಪರಿಸ್ಥಿತಿ ಈಗ ಉದ್ಭವ ಆಗಿದೆ ನಂದಿನಿ.
ಗ್ಯಾರಂಟಿ ಯೋಜನೆಗಳ ಹೊಡೆತ ವಿದ್ಯುತ್ ದರ ಏರಿಕೆಗೆ ಪ್ರಮುಖ ಕಾರಣನ ಹಾಗಾದ್ರೆ?
ಇಲ್ಲ, ಗ್ಯಾರಂಟಿ ಯೋಜನೆಗಳು ಅದನ್ನ ಏನು ಸರ್ಕಾರ ಗೃಹಜ್ಯೋತಿ ಯೋಜನೆ ಈಗ ವಿದ್ಯುತ್ತಿಗೆ ಸಂಬಂಧಪಟ್ಟಂತೆ ಮನೆಗೆ ಫ್ರೀ ವಿದ್ಯುತ್ತನ್ನು ಕೊಡ್ತೇವೆ ಅಂತ ಒಂದು ಏನು ಸರ್ಕಾರ ಘೋಷಣೆ ಮಾಡಿತ್ತು, ಅದನ್ನೇ ವಿಶ್ಲೇಷಣೆ ಮಾಡಿ ನೋಡೋದಾದ್ರೆ ಈ ಗ್ಯಾರಂಟಿ ಯೋಜನೆಯಲ್ಲಿ ಏನು ವಿದ್ಯುತ್ ಮಿತಿಯನ್ನು ಕೊಡ್ತಾ ಇತ್ತು, ಜನ ಆ ಮಿತಿಯಲ್ಲಿ ಇರತಕ್ಕಂತ ನಾಗರಿಕರಿಗೆ ಗ್ರಾಹಕರಿಗೆ ಯಾವುದೇ ಹೊರೆ ಆಗಲ್ಲ ಅನ್ನೋದು ಒಂದು ಆ ಯೋಜನೆಯಲ್ಲಿ ಇರ್ತಕ್ಕಂಥ ನೀತಿಯಿಂದಲೇ ಸ್ಪಷ್ಟ ಆಗುತ್ತೆ. ಇನ್ನ ಗ್ಯಾರಂಟಿ ಯೋಜನೆಯಿಂದ ಈ ವಿದ್ಯುತ್ ದರವನ್ನು ಹೆಚ್ಚಳ ಮಾಡ್ತಾರೆ ಅಂತ ಯೋಚನೆ ಮಾಡೋದಾದ್ರೆ, ಈ ಬಾರಿ ಸರ್ಕಾರ ಗ್ಯಾರಂಟಿ ಯೋಜನೆ ಅನುಷ್ಠಾನ ಮಾಡಿದ ನಂತರ 2 ಬಜೆಟ್ ಅನ್ನ ಮಂಡಿಸಿದೆ. ಆ 2 ಬಜೆಟ್ ನಲ್ಲಿಯೂ ಸಹ ಗ್ಯಾರಂಟಿಯನ್ನ ನಿರ್ವಹಣೆ ಮಾಡಿದೆ. 2 ವರ್ಷ ಆ ಗ್ಯಾರಂಟಿ ಯೋಜನೆಗಳನ್ನ ಸರ್ಕಾರ ತನ್ನ ಸಂಪನ್ಮೂಲ ಕ್ರೋಢೀಕರಣದಲ್ಲೇ ನಿರ್ವಹಣೆ ಮಾಡಿದೆ. ಆದ್ರೆ ಒಂದಂತೂ ಸತ್ಯ, ಸರಿಸುಮಾರು ಒಂದು 51,000ದಿಂದ 54,000 ಕೋಟಿ ರೂಪಾಯಿ ಏನಿದೆ ಅದು ಈ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನಕ್ಕೆ ಬೇಕಾಗುತ್ತೆ ಅನ್ನೋದು. ಹಾಗಾಗಿ ಅದಕ್ಕೆ ಹಣವನ್ನ ವಿನಿಯೋಗ ಮಾಡ್ತಾ ಇದೆ ಸರ್ಕಾರ, ಡೈವರ್ಟ್ ಮಾಡಿದೆ ಅಂತೇಳಿ. ಹಾಗಾಗಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದಲ್ಲಿ ಆಗಿರ್ತಕ್ಕಂಥ ಕೊರತೆ ಏನಿದೆ ಅದನ್ನ ಕೊರತೆ ತುಂಬಲಿಕ್ಕೆ ವಿದ್ಯುತ್ ದರವನ್ನ ಏರಿಕೆ ಮಾಡ್ತಾರೆ ಅಂತಂದ್ರೆ, ಇಲ್ಲಿ ಬಹಳಷ್ಟು ಜನ ಗ್ರಾಹಕರು ಈ ಗ್ಯಾರಂಟಿ ಯೋಜನೆ ಗೃಹ ಜ್ಯೋತಿ ಯೋಜನೆಯ ಅಡಿಯಲ್ಲೇ ಬರ್ತಾರೆ. ಅಂದ್ರೆ ಅವರು ವಿದ್ಯುತ್ ಬಿಲ್ ಅನ್ನ ಪಾವತಿ ಮಾಡೋದೇ ಇಲ್ಲ. ಹಾಗಾಗಿ ದರ ಹೆಚ್ಚಳ ಏನಿದೆ ಇದು ಜಾಸ್ತಿ ವಿದ್ಯುತ್ ಬಳಕೆ ಮಾಡ್ತಕ್ಕಂತ ಅವರಿಗೆ ಅನ್ವಯ ಆಗುತ್ತೆ ಹೊರತು ಸಾಮಾನ್ಯರಿಗೆ ಅನ್ವಯ ಆಗೋದಿಲ್ಲ. ಹಾಗಾಗಿ 2 ಬಜೆಟ್ ಅಲ್ಲೂ ಸಹ ನಿರ್ವಹಣೆ ಮಾಡಿದೆ, 2 ಬಜೆಟ್ ನಲ್ಲೂ ಗ್ಯಾರಂಟಿಗೆ ಹಣವನ್ನ ಕ್ರೋಢೀಕರಣ ಮಾಡಿದೆ ಸರ್ಕಾರ. ಹಾಗಾಗಿ ಈ ಮುಂದಿನ ದಿಕ್ಕಿನಲ್ಲಿ ಯಾವ ರೀತಿ ಹಣವನ್ನ ಗ್ಯಾರಂಟಿ ಯೋಜನೆಗಳಿಗಾಗಿ ಕ್ರೋಢೀಕರಣ ಮಾಡಬೇಕು ಅಂತ ಹೇಳಿ ಯೋಚನೆಯನ್ನ ಮಾಡ್ತಾ ಇದೆ. ಮತ್ತೆ ಈಗ ಸೆಷನ್ ಅಲ್ಲೂ ಸಹ ಬಹಳ ಮುಖ್ಯವಾದ ಚರ್ಚೆ ಅದೇ ಆಗ್ತಾ ಇರೋದು, ಗ್ಯಾರಂಟಿ ಯೋಜನೆಗಳಿಗೆ ಹಣವನ್ನ ನೀವು SCPTSP ನಿಧಿಯಿಂದ ನೀವು ಕ್ರೋಢೀಕರಣ ಮಾಡ್ತಾ ಇದ್ದೀರಿ ಅಂತ ಹೇಳಿ. ಹಾಗಾಗಿ ಒಂದು ವ್ಯಾಪಕವಾದ ಚರ್ಚೆ ನಡೀತಾ ಇದೆ. ಸರ್ಕಾರ ಒಂದು ಸರಿಸುಮಾರು 2 ವರ್ಷ ಆಯ್ತು ದರ ಏರಿಕೆ ಮಾಡ್ದೇನೆ. ಹಾಗಾಗಿ ಈ ಹಿನ್ನೆಲೆಯಲ್ಲಿ ದರ ಏರಿಕೆ ಮಾಡಿದೆ, ಇದು ಕಾಲಕಾಲಕ್ಕೆ ಆಗ್ತಕ್ಕಂತ ಏರಿಕೆ ಹೌದು. ಆದ್ರೆ ಇಂತಹ ಸಂದರ್ಭದಲ್ಲಿ ಗ್ರಾಹಕರಿಗೆ ಹೊರೆಯೇ ಆಗುತ್ತೆ. ಯಾರು ಹೆಚ್ಚು ವಿದ್ಯುತ್ತನ್ನ ಬಳಸ್ತಾರೆ ಅವರು ಹೆಚ್ಚು ಪಾವತಿ ಮಾಡ್ಬೇಕಾಗತ್ತೆ ಅನ್ನೋದು ಒಂದು ಸಂಕಷ್ಟದ ವಿಷಯವೇ ಹೌದು ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.